ಕುಮಾರಣ್ಣ ಈ ರಾಜ್ಯವನ್ನು ಕಟ್ತಕ್ಕಂಥ ಒಂದು ಕಲ್ಪನೆ ಏನಿದೆ, ಪ್ರಾರಂಭದಲ್ಲಿ ನಾನು ಹೇಳ್ದಂಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವ್ರದ್ದೇ ಆದಂಥ ಕೊಡುಗೆ ರೈತರಿಗಿರ್ಬೋದು, ಅನೇಕ ಸಂದರ್ಭದಲ್ಲಿ ಸಾಕಷ್ಟು ಉದಾಹರಣೆಗಳಿದೆ. ಅವರ ಕಾರ್ಯಕ್ರಮಗಳ ಮೂಲಕ ಇವತ್ತು ಜನಗಳ ಹೃದಯವನ್ನು ಗೆದ್ದಿರ್ತಕ್ಕಂಥದ್ದು. ಇಂಥ ಒಬ್ಬ ಏನು ದೂರದೃಷ್ಟಿ ಇರ್ತಕ್ಕಂಥ ಒಬ್ಬ ನಾಯಕನ ಕೇಂದ್ರದ ನಾಯಕರುಗಳು ಈ ರಾಜ್ಯವನ್ನು ಕಟ್ತಕ್ಕಂಥದ್ದಕ್ಕೆ ಅವರ ನಾಯಕತ್ವವನ್ನು ಬಳಸ್ಕೊಳ್ತಾರೆ ಅಂತಕ್ಕಂಥದ್ದು ನಾವೆಲ್ಲ ನಂಬಿದ್ದೇವೆ.
ಯಾವ ಖಾತೆ ಸಿಗ್ಬೋದು ಸರ್?
ಸರ್, ಈಗ ಕೇಂದ್ರದಲ್ಲಿ ಸರ್ ಸಮ್ಮಿಶ್ರ ಸರ್
ಹಾಂ,
ಯಾವ ಖಾತೆ ಸಿಗ್ಬೋದು ಸರ್?
ಅದ್ರ ಬಗ್ಗೆ ಇನ್ನೂ ಏನು ನನಗೆ ತಿಳಿದ ಮಟ್ಟಕ್ಕೆ ಚರ್ಚೆ ಆಗಿಲ್ಲಣ್ಣ. ಇವತ್ತು ಮಾನ್ಯ ಕುಮಾರಣ್ಣ ಅವರು ದೆಹಲಿಯಲ್ಲಿದ್ದಾರೆ.
ಅಲ್ಲ, ಬಹುತೇಕ ಕೃಷಿ ಖಾತೆ ಬಗ್ಗೆ ಒಲವು ತೋರಿಸಿದ್ರು.
ಬೆಳಗ್ಗೆ ಹನ್ನೊಂದು ಗಂಟೆಗೆ ಈಗ ಆಲ್ರೆಡಿ ಮೀಟಿಂಗ್ ಪ್ರಾರಂಭ ಆಗಿದೆ, ಮಧ್ಯಾಹ್ನ ಎರಡು ಗಂಟೆಗೆ ಮುಕ್ತಾಯ ಆಗ್ಬೋದು. ಯಾವುದೇ ರೀತಿ ಕುಮಾರಣ್ಣ ಅವರು ಚುನಾವಣೆಗಿಂತ ಮುಂಚಿತವಾಗಲಿ ಚುನಾವಣೆ ಆದ ನಂತರ ಆಗಲಿ ಡಿಮ್ಯಾಂಡ್ಗಳು ಇಡ್ತಕ್ಕಂಥ ಒಬ್ಬ ನಾಯಕರಲ್ಲ. ಇವತ್ತು ನಮಗೆ ಅತ್ಯಂತ ಸಂತೋಷ ತಂದುಕೊಟ್ಟಿರ್ತಕ್ಕಂಥ ವಿಚಾರ ಏನಂದರೆ, ಇವತ್ತೇನು ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗಳು ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಬಹುಮತದಿಂದ, ವಿಶೇಷವಾಗಿ ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಎಲ್ಲೋ ಒಂದು ಕಡೆ ಚಾಮರಾಜನಗರ ಹಾಗೂ ಹಾಸನ ಎರಡು ಲೋಕಸಭಾ ಕ್ಷೇತ್ರವನ್ನು ಬಿಟ್ಟು ಇನ್ನು ಮಿಕ್ಕಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅತ್ಯಂತ ದೊಡ್ಡ ಮಟ್ಟದ ಬಹುಮತವನ್ನು ಇವತ್ತು ಜನ ಇವತ್ತು ನೀಡಿರ್ತಕ್ಕಂಥದ್ದು. ಕುಮಾರಣ್ಣನ ನಾಯಕತ್ವದ ಮೇಲೆ ಇವತ್ತು ವಿಶ್ವಾಸ ಇಟ್ಟು ಜನ ಮತ ನೀಡಿದ್ದಾರೆ. ಯಡಿಯೂರಪ್ಪಾಜಿಯವರ ನಾಯಕತ್ವದ ಮೇಲೆ ವಿಶ್ವಾಸ ಇಟ್ಟು ಇವತ್ತು ಜನ ಮತ ನೀಡಿದ್ದಾರೆ. ಹಾಗಾಗಿ ಕುಮಾರಣ್ಣ ಚುನಾವಣೆಗಿಂತ ಮುಂಚಿತವಾಗಲಿ ಈಗಾಗಲಿ ಯಾವುದೇ ರೀತಿ ನಮಗೆ ಇಂಥದ್ದೇ ಖಾತೆ ಬೇಕು ಅಥವಾ ನಾನು ಮಂತ್ರಿ ಆಗಬೇಕು ಅಂತಕ್ಕಂಥದ್ರ ಬಗ್ಗೆ ನನ್ನ ಒಂದು ಗಮನದಲ್ಲಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಚರ್ಚೆ ಆಗಿಲ್ಲ.
ಸರ್ ಸಮ್ಮಿಶ್ರ ಬಂದಿರೋದ್ರಿಂದ ಬೇರೆ ಬೇರೆ ಸಣ್ಣ ಪುಟ್ಟ ಪಕ್ಷಗಳೆಲ್ಲ ಖಾತೆಗಳಿಗೆ ಡಿಮ್ಯಾಂಡ್ ಇಡ್ತಾ ಇದೆ. ಅಂದ್ರೆ ನಿಮಗೆ ಯಾವ ಮಾನದಂಡದ ಮೇಲೆ ಸಿಗ್ಬೋದು ಅನ್ನುವಂಥದ್ದು?
ಮಾನದಂಡ ಇವತ್ತು ಕುಮಾರಣ್ಣವರು ಈ ಬಾರಿ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವರದಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ ರಾಜ್ಯಕ್ಕೆ. ಬಹುಶಃ ಅವ್ರಿಗೆ ಇರ್ತಕ್ಕಂಥ ಒಂದು ವಿಷನ್ ಏನಿದೆ, ಆಮೇಲೆ ಮೂರು ಸಲ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥದ್ದು, ರಮೇಶ್ ಅಣ್ಣ ಅವರು ಹೇಳ್ದಂಗೆ ಮೂರು ಸಲ ಲೋಕಸಭಾ ಸದಸ್ಯರಾಗಿದ್ದಾರೆ. ಅವರ ಒಂದು ಸೀನಿಯಾರಿಟಿ ಬೇಸಿಸ್ ಮೇಲೆ ಇವತ್ತು ಕೇಂದ್ರದ ನಾಯಕರುಗಳು ಅವ್ರ ನಾಯಕತ್ವವನ್ನು ಗುರುತಿಸ್ತಾರೆ ಅಂತಕ್ಕಂಥದ್ದು ಕಾರ್ಯಕರ್ತರ ಒಂದು ಅಭಿಲಾಷೆ.
ಮೊನ್ನೆ ಡೆಲ್ಲಿ ಕುಮಾರಸ್ವಾಮಿ ಅವರು ಡೆಲ್ಲಿ ಮಂಡ್ಯದಲ್ಲಿ ಗೆದ್ದ ಮೇಲೆ ಖಾತೆಗೆ ಸಂಬಂಧಪಟ್ಟಂಗೆ ಒಲವನ್ನ ತೋರಿಸ್ತಿದ್ರು ಸರ್.
ಇದು ಬಹುಶಃ ಎಲ್ಲ ನಮ್ಮ ಕಾರ್ಯಕರ್ತರುಗಳ ಬಾಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ಕುಮಾರಣ್ಣ ಅವ್ರಿಗೆ ರೈತರ ಮೇಲೆ ಇರ್ತಕ್ಕಂಥ ಒಂದು ಕಾಳಜಿಯ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ನಮ್ಮ ಕಾರ್ಯಕರ್ತರ ಒಂದು ಮನಸ್ಸಲ್ಲಿ ಕುಮಾರಣ್ಣ ಅವ್ರಿಗೆ ಅವ್ರ ಮನಸ್ಸಲ್ಲೇ ಅವರು ಒಂದು ರೀತಿ ಪ್ರೀತಿ ವಿಶ್ವಾಸದಿಂದ ಖಾತೆಗಳನ್ನ ಕೊಟ್ಕೊಂಡಿದ್ದಾರೆ. ಹಾಗಾಗಿ ಬಹುಶಃ ಇದಕ್ಕೆಲ್ಲ ಅತಿ ಶೀಘ್ರದಲ್ಲೇ.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.